Shruti Gowda Vlogs. ನಮ್ಮ ಮಮ್ಮಿ ಊಟ ಮಾಡ್ತಿದ್ದಾರೆ. ಒಂದು ಫನ್ನಿ ಬ್ಲಾಗ್ ನೋಡಿದ್ರು, ಮಾಡೋಣ ನಾವು ಅಂದರು. ನಾನು ವಾಲ್ಪೇಪರ್ ಸೆಟ್ ಮಾಡಿದೆ. ವಾಲ್ಪೇಪರ್ ನೋಡಿ ನಮ್ಮಪ್ಪ ಏನು ಹೇಳ್ತಾರೋ ನೋಡಬೇಕು. ನೋಡಿಸ್ತೀನಿ ನೋಡಿ. ಕ್ರ್ಯಾಕ್ ಆಗಿಲ್ಲ ವಾಲ್ಪೇಪರ್ ಹಾಕಿರೋದು. ಏನು ಹೇಳ್ತಾರೋ ನೋಡಬೇಕು. ನೋಡಿ, ಈ ಥರ ಯೂಟ್ಯೂಬಲ್ಲಿ ಕಾಮಿಡಿ ವಿಡಿಯೋಸ್ ಥರನೇ ಎಷ್ಟೋ ಬರುತ್ತೆ. ಅಡ್ವರ್ಟೈಸ್ ಬರುತ್ತೆ. ಕ್ರ್ಯಾಕ್. ಹಂಗೆ ಜಾಸ್ತಿ ಹಂಗೆ ಹಾಕಿದ್ದಾರೆ ನೋಡಿ. ಹೊಡ್ದೋಯ್ತು ಅಂತ. ಜಾಸ್ತಿ ಇದೆ. ಇಲ್ಲಿ ನೋಡಿ, ಜಾಸ್ತಿ ಇದೆ, ಒಂದಲ್ಲ ಎರಡಲ್ಲ. ಏನು ಮಾಡ್ತಾ ಇದೀಯ ಮಮ್ಮಿ? ಏನು ಮಾಡ್ತಾ ಇದೀಯಾ?
ವ್ಲಾಗ್ ಮಾಡ್ತಾ ಇದೆಯಾ?
ಮಶ್ರೂಮ್, ಗರಂ ಗರಂ ಮಶ್ರೂಮ್. ಇಲ್ಲಿ ನೋಡಿ.
ಏನು ವ್ಲಾಗ್ ಮಾಡ್ತಾ ಇದೀಯಪ್ಪ?
ನೋಡಿ, ವ್ಲಾಗ್ ಮಾಡಿಕೊಡು, ವ್ಲಾಗ್ ಮಾಡಿಕೊಡು ಅಂತಾರೆ. ವ್ಲಾಗ್ ಮಾಡಿಕೊಟ್ರೆ ಏನು ವ್ಲಾಗ್ ಮಾಡ್ಕೊಡ್ತೀಯಾ ಅಂತಾರೆ. ಇದು ನನ್ನ ಸಮಸ್ಯೆ. ಹಾಂ?
ಯಾರು ಹೇಳಕ್ ಹೋಗ್ಬೇಡ ನಿನ್ ಸಮಸ್ಯೆನ.
ನೋಡಿ, ಕರಂ ಕರಂ ಅನ್ನೋ ಮಶ್ರೂಮ್ ನೀಟಾಗಿ ತೊಳೆದಿಕೊಂಡ್ಬೇಕಂತ. ಪನ್ನೀರು ವೇಸ್ಟ್ ಆಗುತ್ತೆ ಕಲ್ಲೆ. ಮನೆ ಬಂಡ ಮನೆಗೆಲ್ಲ ಎಣ್ಣೆ ಐತೆ, ಮಾಡ್ಲಾ?
ಏನಿಲ್ಲ, ಎಲ್ಲ ಖಾಲಿ ಆಗೈತೆ ಕೊಡೋ. ದಿನ ಎಣ್ಣೆ ತಿನ್ಕೊಂಡೇ ಇರೋದು ಆಮೇಲೆ.
ಇಲ್ಲಿ ನೋಡಿ, ಏನಮ್ಮ ಸಾಂಬಾರಾ?
ಇದೆ.
ಹಾಗೆ ಮಶ್ರೂಮ್ ಬಿರಿಯಾನಿ ಎಲ್ಲ ಮಾಡಿ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಬಟ್ ವಾಯ್ಸ್ ಓವರ್ ಕೊಡ್ತಾ ಏನು ಮತ್ತೆ ರೀಸನ್ ಏನಪ್ಪ ಅಂದರೆ, ರೂಮಲ್ಲಿ ಮಾಡಿದ್ರಿಂದ ನಮ್ಮ ಮನೆ ಹೈವೇ ಪಕ್ಕ ಇದೆ ಅಂತ ತುಂಬ ಸತಿ ಹೇಳಿದ್ದೀನಿ. ಸೊ ಆ್ಯಂಬ್ಯುಲೆನ್ಸ್ ಸೌಂಡ್ ಸಿಕ್ಕಾಪಟ್ಟೆ ಬರ್ತಾನೆ ಇತ್ತು, ಒಂದು ವೆಹಿಕಲ್ ಸೌಂಡ್ ಜಾಸ್ತಿ, ಹಾರನ್ ಸೌಂಡ್ ಎಲ್ಲ ಇತ್ತು. ಸೊ ಅದು ತುಂಬ ಡಿಸ್ಟರ್ಬೆನ್ಸ್ ಅಂತ ಅನಿಸ್ತು, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿನಿ. ಹಾಗೆ ನನಗೆ ಹಸ್ಬೆಂಡ್ ವ್ಯಾಲೆಂಟೈನ್ಸ್ ಡೇಗೆ ಅಂತ ಒಂದು ಡ್ರೆಸ್ನ ಗಿಫ್ಟ್ ಕೊಟ್ಟಿದ್ರು, ಅದನ್ನ ಕೂಡ ತೋರಿಸ್ತಾ ಇದ್ದೆ. ಹಾಗೆ ನನಗೆ ಸ್ಕೂಲ್ ಬಗ್ಗೆ ತುಂಬ ಕಾಮೆಂಟ್ನ ಮಾಡಿದ್ದೆ, ತುಂಬ ಚೆನ್ನಾಗಿದೆ ಸ್ಕೂಲು, ಫೀಸ್ ಎಷ್ಟಿದೆ, ಏನು, ಎಲ್ಲಿರೋದು ಅಂತೆಲ್ಲ ಕೂಡ. ಸೊ ನಾವಿರೋದು ಕೋಲಾರಲ್ಲಿ ಅಂತ ಹೇಳಿದ್ದೀನಿ. ನಾನು ತುಂಬ ಜನ ಕೇಳ್ತಾರೆ ಎಲ್ಲಿರೋದು ಎಲ್ಲಿರೋದು ಅಂತ. ನಾವಿರೋದು ಕೋಲಾರಲ್ಲಿ. ಸೊ ಅಮ್ಮನ ಮನೆ ಬೆಂಗಳೂರು. ನಾನು ಅಮ್ಮನ ಮನೇಲಿ ತುಂಬ ವೀಡಿಯೋಸ್ ಮಾಡ್ತಾ ಇರ್ತೀನಲ್ಲ, ಅದು ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ಅದಕ್ಕೋಸ್ಕರ ನಾವಿರೋದು ಕೋಲಾರಲ್ಲಿ. ಅಮ್ಮನ ಮನೆ ಬೆಂಗಳೂರು, ಅತ್ತೆ ಮನೆ ಕೋಲಾರಿಂದನೇ ಒಂದು 8 ಕಿಲೋಮೀಟರ್ಸ್ ಆಗುತ್ತೆ, ಮುದುವತ್ತಿ ಅಂತ ಒಂದು ಹಳ್ಳಿ ಹಸ್ಬೆಂಡು. ಬಟ್ ನಾವು ಸೆಟಲ್ ಆಗಿರೋವಂಥದ್ದು ಬಂದು ಕೋಲಾರಲ್ಲಿ. 2 ಇಯರ್ಸಿಂದ ನಾವು ಕೋಲಾರಲ್ಲೇ ಇರುವಂಥದ್ದು. ಇದು ಡ್ರೆಸ್ ನೋಡ್ಬೋದು, ಇದು ಹಸ್ಬೆಂಡು ವ್ಯಾಲೆಂಟೈನ್ಸ್ ಡೇಗೆ ಅಂತ ಅಂದ್ಬಿಟ್ಟು ಗಿಫ್ಟ್ ಕೊಟ್ಟರು. ಎವ್ರಿ ಇಯರ್ ಅಷ್ಟೇ ಒಂದು ಡ್ರೆಸ್ಸನ್ನು ಗಿಫ್ಟ್ ಕೊಡುವಂಥದ್ದವರು. ನಾನು ಏನೂ ಕೊಟ್ಟಿಲ್ಲ ಈ ಸತಿ. ಸೊ ನನಗೆ ಯಾಕೋ ಸ್ವಲ್ಪ ಹುಷಾರಿರಲಿಲ್ಲ, ತುಂಬ ಬಾಡಿ ಪೇಯ್ನ್ ಇರ್ಬೋದು, ಸ್ಟಮಕ್ ಪೇಯ್ನ್ ಈ ಥರ ಬರ್ತಾನೆ ಇತ್ತು, ಯಾಕೋ ಮೂಡೇ ಇರಲಿಲ್ಲ ನನಗೆ ಅಂತ ಹೇಳ್ಬೋದು. ಸೊ ನಾನು ಏನು ಗಿಫ್ಟ್ ಏನು ಕೊಟ್ಟಿಲ್ಲ, ಏನೂ ಸೆಲೆಬ್ರೇಟೇ ಮಾಡಿಲ್ಲ ಬಿಡಿ ನಾವು. ಜಸ್ಟ್ ಒಂದು ಗಿಫ್ಟ್ ಕೊಟ್ಟರು, ಒಂದು ಯಾವಾಗೂ ಕೊಡ್ತಾರಲ್ಲ ಹಾಗೆ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಹಾಗೆ ನೆಕ್ಸ್ಟ್ ನನಗೆ ಸ್ಕೂಲ್ ಬಗ್ಗೆ ಕೇಳಿದಂಥದ್ದು, ಹಾರ್ವಿ ಸ್ಕೂಲು ಕೋಲಾರಲ್ಲೇ ಇರುವಂಥದ್ದು. ICSE syllabus ಇದೆ, ತುಂಬ ಚೆನ್ನಾಗಿದೆ ಸ್ಕೂಲು. ಇವಾಗ ಕನ್ಸ್ಟ್ರಕ್ಷನ್ನು ಅಂದರೆ ಮುಂಚೆ ಏನಿತ್ತಲ್ಲ ಅದನ್ನು ಸ್ವಲ್ಪ ಡೆಮಾಲಿಷ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕೋಲಾರಲ್ಲಿ ಇಂಥ ಸ್ಕೂಲ್ CSE ತುಂಬ ಗ್ರೇಟ್ ಅಂತ ಅನಿಸುತ್ತೆ ನನಗೆ. ಕೋಚಿಂಗು ಕೂಡ ಓಕೆ, ಪರವಾಗಿಲ್ಲ, ಚೆನ್ನಾಗಿದೆ. ಫೀಸ್ ಬಗ್ಗೆ ಕೇಳ್ತಾಯಿದ್ರಿ. ಲಾಸ್ಟ್ ಇಯರ್ ನಮಗೆ ಆಲ್ಮೋಸ್ಟ್ ಲಾಸ್ಟ್ ಇಯರು ಏನು ಫಿಫ್ತ್ ಸ್ಟ್ಯಾಂಡರ್ಡ್ಗೆ 53.5 ಏನೋ ಇತ್ತು. ಬುಕ್ಸು ಎಲ್ಲ ಯೂನಿಫಾರ್ಮು ಇದೆಲ್ಲ ಬಿಟ್ಟು ಬರೀ ಫೀಸ್ ಮಾತ್ರ. ಅದಕ್ಕೂ ಫೋರ್ತ್ಗೆಲ್ಲ 46 ಏನೋ ಇತ್ತು. ಲಾಸ್ಟ್ ಇಯರು 48 46 ಇತ್ತು. ಈ ಲಾಸ್ಟ್ ಇಯರ್ ಏನು ಮಾಡಿದ್ರು, 10% ಎಕ್ಸ್ಟ್ರಾ ಮಾಡಬೇಕು ಅಂತ ಗೌರ್ಮೆಂಟಿಂದ ಏನೋ ಅನೌನ್ಸ್ಮೆಂಟ್ ಆಗಿತ್ತಲ್ವ, ಅಂದರೆ ಕರೋನಾ ಟೈಮಲ್ಲೆಲ್ಲ ಡಿಸ್ಕೌಂಟ್ ಕೊಟ್ಟಿದ್ರು ಅಂತ 10,000 ಜಾಸ್ತಿ ಆಗಿದ್ದರಿಂದ ನಮ್ಮ ಫೀಸ್ ಅಷ್ಟಾಯಿತು. ನನಗೇನೋ ಪರವಾಗಿಲ್ಲ ICSE syllabus. ನೀವು ಸ್ಕೂಲ್ ಕ್ಯಾಂಪಸ್ ಎಲ್ಲ ನೀವೇ ನೋಡಿದ್ದೀರಾ ಹೇಗಿದೆ ಅಂತ. ಸೊ ಕೋಚಿಂಗು ಕೂಡ ಓಕೆ, ಚೆನ್ನಾಗಿದೆ. ನಮ್ಮ ಕೋಲಾರಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ ಪರವಾಗಿಲ್ಲ, ಬೆಸ್ಟ್ ಅಂತ ಹೇಳ್ತೀನಿ. ಇನ್ನೂ ಒಂದಷ್ಟು ಸ್ಕೂಲ್ಗಳಿದೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ, ಬಟ್ ಅದೆಲ್ಲ ICSE syllabus ಇಲ್ಲ. ಸೊ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇವಾಗ ತುಂಬ ಸ್ಕೂಲ್ಗಳು ಓಪನ್ ಆಗ್ತಾಯಿದೆ. ಚೈತನ್ಯ ಕೂಡ ನಮ್ಮ ಮನೆ ಮುಂದೆನೇ ಓಪನ್ ಆಗ್ತಿದೆ. ಚೈತನ್ಯ ಕೂಡ ತುಂಬ ಕಾಂಪಿಟೇಷನ್ ನಡೀತಾ ಇದೆ. ಸೊ ನನಗೆ ಎಲ್ರಿಗೂ ಅಷ್ಟೇ ಅಲ್ಲ, ಅವ್ರ ಮಕ್ಳು ಏನು ಓದ್ತಾ ಇರ್ತಾರೆ ಆ ಸ್ಕೂಲ್ ಬಗ್ಗೆ ಕಂಪ್ಲೇಂಟ್ಸು ಇರುತ್ತೆ, ಅದೇ ರೀತಿ ಬೆಸ್ಟ್ ಅಂತಲೂ ಅನಿಸುತ್ತೆ. ನನ್ನ ಪ್ರಕಾರ ICSE ಸಿಲೆಬಸ್ಗೆ ಓಕೆ, ಪರವಾಗಿಲ್ಲ, ಚೆನ್ನಾಗಿದೆ ಅಂತ ಅನಿಸ್ತು. ಸೊ ಸ್ಕೂಲು ಕೂಡ ತುಂಬ ಚೆನ್ನಾಗಿದೆ.
ತುಂಬ ಜನ ಮಾಡೆಲ್ ಬಗ್ಗೆನೂ ಹೇಳಿದ್ರಿ, ತುಂಬ ಚೆನ್ನಾಗಿದೆ ಅಂತ. ಎಲ್ರಿಗೂ ಕೂಡ thanks. ತುಂಬ ಒಂಥರ ಖುಷಿ ಆಯಿತು. ಆ್ಯಕ್ಚುಲಿ ಟೀಚರ್ ಕೂಡ ಹೇಳಿದ್ರು, ಕಡಿಮೆ ಟೈಮು ನಮಗೆ ಕೊಟ್ಟಿದ್ದೇ ಲೇಟಾಗಿ. ಆ್ಯಕ್ಚುಲಿ ಇವನು ಹಿಂದಿ ಅಂತ ಬೇಡ ಅಂದ್ಬಿಟ್ಟಿದ್ನಲ್ಲ, ಹಾಗೆ ಕೊಟ್ಟಿದ್ದೇ ಕಡಿಮೆ ಟೈಮು. ಆ ಕಡಿಮೆ ಟೈಮಲ್ಲಿ ಎಷ್ಟು ಬೇಗ ಮಾಡಿಕೊಟ್ಟಿದ್ದೀರಾ, ನಾವು 1 ಮಂತ್ ಮುಂಚೆನೆಲ್ಲ ಕೊಟ್ಟಿರೋರೇ ಮಾಡೆಲ್ ಕೊಟ್ಟಿರಲಿಲ್ಲ, ನೀವೇ ಬೇಗ ಕೊಟ್ರಿ ಅಂತ ಹೇಳಿದ್ರು. ಏನೋ ಒಂಥರ ಖುಷಿ ಅಂತ ಅನಿಸ್ತು ನನಗೆ. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ, ತುಂಬ ಬೇಗ ಕೊಟ್ರಿ ಅಂತ ಹೇಳಿಬಿಟ್ಟು ಹೇಳಿದ್ರು. ಅದೊಂಥರ ಖುಷಿ ಅಂತ ಅನಿಸ್ತು. ಹಾಗೆ ನಾನು ಅದೊಂದು ಫೈಲ್ ಕೂಡ ಮಾಡಿ ಕೊಟ್ಟಿದ್ದೆ, ಅದನ್ನು ನಾನು ಯಾವುದೂ ವೀಡಿಯೋ ಎಲ್ಲ ಹಾಕಿರಲಿಲ್ಲ, ಇದರಲ್ಲೊಂದು ಕ್ಲಿಪ್ಪಿಂಗ್ ಹಾಕ್ತೀನಿ. ಅದನ್ನು ಅಷ್ಟೇ ಅವ್ರ ಮ್ಯಾಮ್ ಹೇಳಿದ್ರು, ಈ ರೀತಿ ಒಂದು ಮಾಡಿಕೊಡಿ ಮ್ಯಾಮ್ ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ಟ್ರೈ ಮಾಡಿ ಕಳಿಸ್ದೆ. ಮಗನ ಕೂಡ ಹೇಳಿದ್ರಂತೆ ತುಂಬ ಚೆನ್ನಾಗಿದೆ, ಯಾರೂ ಮಾಡ್ಕೊ ಬಂದಿರ್ಲಿಲ್ವಂತೆ, ಒಬ್ಬನೇ ಮಾಡ್ಕೊಂಡು. ಅವ್ನು ಹೇಳ್ತಾ ಇದ್ದ, ತುಂಬ ಖುಷಿ ಆಯಿತು ಮಾ, ಎಲ್ಲರ ಮುಂದೆ ನಿಲ್ಲಿಸ್ಬಿಟ್ಟು ಹೇಳಿದ್ರು ನೋಡಿ ಇದೇನು ಎಷ್ಟು ಚೆನ್ನಾಗಿ ಮಾಡ್ಕೊಂಬಂದಿದ್ದಾನೆ ಅಂತ ಅಂದ್ಬಿಟ್ಟು. ಒಂಥರ ಖುಷಿ ಅಲ್ಲ, ಟ್ರೈ ಮಾಡಿದೆ, ಚೆನ್ನಾಗಿ ಬಂತದು. ಸೊ ಅದನ್ನು ಕೂಡ ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ. ಹಾಗೆ ಮಗ ಏನಾಗಲೇ ತೋರಿಸಿದ್ನಲ್ಲ ನಿಮಗೆ, ಅದು ಒಂದು ಪ್ರ್ಯಾಂಕ್ ವಿಡಿಯೋನ ನೋಡಿದ್ವಿ ನಾವು, ಟಿವಿಯಲ್ಲೇ ನೋಡ್ತಾ ಇದ್ವಿ. ಸೊ ಅವನೇ ನಾನು ಇದ್ಕೊಂಡು ಪಪ್ಪ ಹಿಂಗೆ ಒಂದ್ಸತಿ ಮಾಡಬೇಕು ಚಿನ್ನು ಅಂತ ಹೇಳಿದೆ. ಅವ್ರು ಆಗಲಿ ಟ್ರೈ ಮಾಡೋಣ ಇರ್ಬಾ ಅಂತ ಅಂದ್ಬಿಟ್ಟು ಮಾಡ್ದೆ. ಬಟ್ ಹಸ್ಬೆಂಡ್ಗೆ ಹೇಳ್ತಾ ಇದ್ದ, ಪಪ್ಪ ಟಿವಿ ಏನೋ ಆಗ್ಬಿಟ್ಟಿದೆ ಪಪ್ಪ ಇದ್ದಕ್ಕಿದ್ದಂಗೆ ಅಂತ ಹೇಳ್ತಾ ಇದ್ದ. ನಿನ್ನ ಚಾನಲ್ಲು ಸೆಟ್ ಮಾಡೋಗು ಸರಿ ಹೋಗುತ್ತೆ, ನೀನೇನೋ ಇದು ಮಾಡಿರ್ತೀಯ ಅಷ್ಟೇ ಅಂತ ಹೇಳ್ತಾಯಿದ್ರು. ಅವರು ಸ್ವಲ್ಪ ಫುಲ್ ಆದಮೇಲೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡ. ಅವರು ಹತ್ರ ಕೂಡ ಹೋಗಲಿಲ್ಲ, ಅದೇನೋ ಚೇಂಜ್ ಆಗಿರುತ್ತೆ ಹೋಗು ಹೋಗು ಅಂದರೆ ಅದೇನು ವಿಡಿಯೋ ಮಾಡಿಲ್ಲ. ಹಾಗೆ ನನ್ನ ಮಗನ ಐಡಿಯಾ ಫ್ಲಾಪ್ ಆಯಿತು. ಈ ಥರ ಒಂದು ಪ್ರೆಸೆಂಟೇಷನ್ ಆಗಿ ಒಂದು ಫೈಲ್ ಅಂದರೆ ಏನು ಟಾಪಿಕ್ ಇದೆ, ಯಾವುದು ಹಿಂದಿ, ಈ ಒಂದು ಹಿಂದಿ ಇದ್ದಿದ್ದು. ಸೊ ಹಿಂದಿ ಬಗ್ಗೆ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಒಂದು A4 size colour ಶೀಟ್ನ ಯೂಸ್ ಮಾಡಿ ಅದ್ರ ಮೇಲೆ ಈ ರೀತಿ ಒಂದು ಶೀಟ್ ಇತ್ತು. ಸೊ ಅದನ್ನು ಹಾಕಿ ಪೇಪರಲ್ಲಿ ಎಲ್ಲ ಫ್ಲವರ್ ಥರ ಕಟ್ ಮಾಡಿ ಕೊಟ್ಟರು ಹಸ್ಬೆಂಡು, ಅದನ್ನು ಹಾಕಿದ್ದೀನಿ. ತುಂಬ ಚೆನ್ನಾಗಂತ ಅನ್ನಿಸ್ತು. ಅಲ್ಲಿ ಇದು ಬರುತ್ತಲ್ಲ ಟೇಪ್, ಕಲರ್ ಟೇಪನ್ನೇ ಯೂಸ್ ಮಾಡಿ ಸ್ಟಿಕ್ಕರ್ಸ್ ಏನು ಕಾಣಿಸಿದಲ್ಲ ಗೋಲ್ಡ್ ಕಲರು, ಅದೆಲ್ಲ ಸ್ಟಿಕ್ಕರ್ಸು. ಸೊ ಅದನ್ನು ಯೂಸ್ ಮಾಡಿದೆ, ಒಂಥರ ಚೆನ್ನಾಗಿ ಬಂತು ಅಂತ ಹೇಳ್ಬೋದು. ಮ್ಯಾಮ್ ಫೋನ್ ಮಾಡಿದ್ದಿದ್ದನ್ನು ಸಂಜೆ ಫೋನ್ ಮಾಡಿದ್ರು, ಈ ಥರ ಮಾಡಿ ಕಳಿಸಿ ಅಂತ. ಸೊ ನಾನು ಮಾಡಿ ಕಳಿಸಿದೆ. ಬಟ್ ಟೀಚರ್ಗೆ ತುಂಬ ಇಷ್ಟ ಆಯ್ತಂತೆ, ಬೇರೆ ಮಕ್ಕಳಿಗೆಲ್ಲ ಹೇಳಿದ್ರಂತೆ ಇಲ್ಲಿ ಏನಾದರೂ ಟಾಪಿಕ್ ಬರೆಯೋಕ್ಕಿದ್ರೆ ಇಲ್ಲಿ ಅಂತ ಅದನ್ನಿಟ್ಟಿದ್ದೀನಿ. ಸೊ ಈ ರೀತಿ ಇದನ್ನೆಲ್ಲ ಸ್ಟಿಕ್ ಮಾಡಬೇಕು ಇನ್ನೂ ಕೂಡ. ಸೊ ಚೆನ್ನಾಗಿ ಬಂದಿತ್ತು. ಅದು ಕೂಡ ಹೇಳಿದ್ರು, ತುಂಬ ಖುಷಿ ಆಯಿತು. ಅಲ್ಲಿ ಹೋದಾಗ ಹೇಳಿದ್ರಲ್ಲ, ನಾವು ಎಕ್ಸಿಬಿಷನ್ ನೋಡೋಕೆ ಹೋದಾಗ ಹೇಳಿದ್ರು, ಮ್ಯಾಮ್ ತುಂಬ ಚೆನ್ನಾಗಿ ಮಾಡಿದ್ರಿ, ತುಂಬ ಖುಷಿ ಆಯಿತು, ಹಿತೇನು ಅಷ್ಟೇ ತುಂಬ ಚೆನ್ನಾಗಿ ಮಾಡ್ದ ಅಂತೆಲ್ಲ ತುಂಬ ಖುಷಿ ಅಂತ ಅನಿಸ್ತು. ಸಿಂಪಲಾಗಿ ಈ ರೀತಿ ಮಾಡ್ಬೋದು, ಎಷ್ಟು ಕ್ವಿಕ್ಕಾಗಿ ಆಯಿತು ಗೊತ್ತಾ, ಇದ್ರ ಬಗ್ಗೆ ನಂಗೆ ಐಡಿಯಾನೇ ಇರಲಿಲ್ಲ. ಸೊ ನಾನು ಕೂಡ ಫೋನಲ್ಲಿ ನೋಡಿ ಮಾಡಿದ್ದು. ರಿಯಲಿ ಯೂಟ್ಯೂಬ್ ಇರೋದ್ರಿಂದ ಎಷ್ಟು ಯೂಸ್ ಆಗುತ್ತೆ ಅಂದರೆ ನಮಗೇನು ಗೊತ್ತಿಲ್ಲದೆ ಇರೋ ವಿಷಯಗಳನ್ನ ತಿಳ್ಕೊಂಡು ನಾವು ಒಂದು ಒಳ್ಳೆ ಪ್ರೆಸೆಂಟೇಷನ್ನ ಮಾಡ್ಬೋದಲ್ವಾ ಅಂತ ನನಗನ್ನಿಸ್ತು. ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ ತಿಳಿಸಿ.
Hi friends, welcome back to Shruti ಗೌಡರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀರಿ. ಇವತ್ತು ಅಮ್ಮ ಬಂದಿದ್ದಾರೆ. ಅಮ್ಮ ಆಯ್ ಮಾಡು. ಅಮ್ಮರ ತೋರಿಸ್ಬೇಡ ನಾನು ಹಿಂಗೆ ನೋಡು. ಮುಖ ತೊಳಿದೆ ಊರಿಂದ ಬಂದ ಅಮ್ಮ.
ಊರಿಗೆ ಹೋಗಿದ್ರಂತೆ, ತಿಥಿ ಇತ್ತು. ಸೊ ರಾತ್ರಿ ಎಲ್ಲ ಅಲ್ಲೇ ಏನಮ್ಮ ಹರಿಕತೆನಾ, ನಾಟಕ ಚರಿತ್ರೆನ ಕೇಳಕ್ ಅಲ್ಲೇ ಇದ್ದಾರೆ ಊರಲ್ಲೇ, ಅಜ್ಜಿ ಊರಲ್ಲಿ ರಿಲೇಟಿವ್ಸ್ ಯಾರ್ದು.
ನಾಟಕ ವೀರಬ್ರಹ್ಮಯ್ಯನವ್ರ ಚರಿತ್ರೆ.
ಸೊ ಅಲ್ಲಿಂದ ಬೆಳಗ್ಗೆ ಎದ್ದಿದ ತಕ್ಷಣ ಹಂಗೆ ಬಂದ್ಬಿಟ್ಟಿದ್ದಾರೆ, ನನಗೆ ಗೊತ್ತಿಲ್ಲ. ಕೀ ಕೊಡು ಅಂತ ಫೋನ್ ಮಾಡಿದ್ದಾರೆ ಕೆಳಗಡೆಯಿಂದ, ನೋಡಿದ್ರೆ ಬಂದ್ಬಿಟ್ಟಿದ್ದಾರೆ. ಎದ್ದವ್ರು ಎದ್ದಂಗೆ ಬಂದ್ಬಿಟ್ಟಿದ್ದಾರೆ, ಮುಖ ತೊಳೆದಿಲ್ಲ ಏನು ಮಾಡಿಲ್ಲ, ಹಂಗೆ ಬಂದ್ಬಿಟ್ಟಿದ್ದಾರೆ. ಆಂಟಿನೂ ಬಂದಿದ್ದಾರೆ, ಆಂಟಿ ಮಲಗಿದ್ದಾರೆ, ಅಮ್ಮ ಇದ್ದಾರೆ. ಇನ್ನೊಬ್ಬ ಆಂಟಿ ಬಂದಿಲ್ಲ, ಅವರು ಏನೋ ಪೂಜೆ ಇತ್ತು ಅಂತ ಹಂಗೆ ಬೆಂಗಳೂರಿಗೆ ಹೋಗಿದ್ದಾರೆ. ಚಿಂತಾಮಣಿಯಿಂದ ಡೈರೆಕ್ಟ್ ಕೋಲಾರ್ಗೆ ಬಂದಿದ್ದಾರೆ. ಹಾಯ್ ಮಾಡಮ್ಮ.
ಹಾಯ್.
ಟಿಫನ್
ಟಿಫನ್ ಮಸಾಲೆ ದೋಸೆ ಹೋಟ್ಲ.
7:30ಗೆ ಒಂದು ಕಾಫಿ ಕುಡಿಯೋಕೆ ಹೋಗಿ ಹಂಗೆ ಟಿಫನ್ ತಿನ್ಕೊಂಡು ಬಂದಿದ್ದಾರೆ. ದೋಸೆ ನನಗೂ ತೊಗೊಂಡು ಬಂದಿದ್ದಾರೆ, ನಾನು ಟಿಫನ್ ಮಾಡಲ್ಲ ಅಂತ. ಅಲ್ಲಮ್ಮ ಮ್ಯಾಚಿಂಗ್ ಮ್ಯಾಚಿಂಗ್ ನಾನು ಅಮ್ಮ.
ಮಾಡಿದ್ಯಾ ಸುಮ್ಮನೆ.
ಚಿಂಟು ಇನ್ನೂ ಸ್ಕೂಲ್ಗೆ ಹೋಗಿರಲ್ಲ ಅಂದ್ಬಿಟ್ಟು ಅವನಿಗೆ ಅಂತ ತೊಗೊಂಬಂದಿದ್ರು. ಸೊ ಅವನು ಹೊರಟ್ಬಿಟ್ಟಿದ್ದ ಅಮ್ಮ ಬರೋಷ್ಟರಲ್ಲಿ. ಸೊ ನೋಡೋಣ ಹೇಗಾಗುತ್ತೆ ಇವತ್ತಿನ ಡೇ ವ್ಲಾಗ್. ಮನೆ ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡಿದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಡೇನ ಸ್ಟಾರ್ಟ್ ಮಾಡೋಣ. ಬೆಳಿಗ್ಗೆ ವ್ಲಾಗನ್ನ ಸ್ಟಾರ್ಟ್ ಮಾಡಿದೆ, ಅಮ್ಮ ಬಂದರು ಅಂತ ಅಮ್ಮ ಹೋದ್ರು. ಬಂದು ಸ್ವಲ್ಪ ಹೊತ್ತಿದ್ರು ಅಷ್ಟೇ, ಸಂಜೆ ಎಲ್ಲ ಹೊರಟ್ರು. ಸೊ ಆಂಟಿ ಮತ್ತು ಅಮ್ಮ ಇಬ್ರು, ನನ್ನ ಮಗ ಬಂದ.
ಇವಾಗ 24 ಅವರ್ಸ್ ಚಾಲೆಂಜ್.
ನಮ್ಮ ಮನೆಗೆ ಇನ್ನೊಂದು ಗೆಸ್ಟು ಇವತ್ತು, ಮೇಲೆ ಗೆಸ್ಟ್ ಮೇಲೆ ಗೆಸ್ಟು ನಮ್ಮ ತ್ರಿಷಾ ಬಂದಿದ್ದಾಳೆ. ಎಷ್ಟು ದಿವಸ ಆಯ್ತು ತ್ರಿಷಾ ಬಂದು?
ಇವಾಗ 24 ಅವರ್ಸ್ ಚಾಲೆಂಜ್ ಮಾಡಿದ್ದೀರಿ.
ಲಾಸ್ಟ್ ಇಯರ್ ಇದೇ ಟೈಮಿಂಗ್ಸ್ ನಮ್ಮ ಮನೇಲಿ ಇದ್ಲು ತ್ರಿಷಾ. ಅದಾದ್ಮೇಲೆ ಪೂಜೆಗೆ ಬಂದ್ಲು, ವ್ಯಾಲೆಂಟೈನ್ಸ್ ಡೇಗೆ ಬಂದಿದ್ದು.
ಲಾಸ್ಟ್ ಟೈಮ್ ವ್ಯಾಲೆಂಟೈನ್ಸ್ ಡೇ ಬಂದಿದ್ದು.
ಆಮೇಲೆ ವೈಭವಲಕ್ಷ್ಮಿ ಪೂಜೆಗೆ ಬಂದೆ ಅಲ್ಲನೇ?
ಇರಲಿಲ್ಲ ಅಲ್ಲ.
ಹಾಂ, ಇರ್ಲಿಲ್ಲ ಅಲ್ಲ, ಕರೆಕ್ಟ್. ಸತ್ಯನಾರಾಯಣ ಪೂಜೆಗೆ ಬಂದ್ಲು. ಅವತ್ತೆಲ್ಲಿ ಕಾಣಿಸ್ಲೇ ಇಲ್ಲ, ವಿಡಿಯೋಲಿ ಬರ್ಲೇ, ವಿಡಿಯೋನೇ ಮಾಡಿಲ್ಲ ಬಿಡಿ ಅವತ್ತು ಸರಿಯಾಗಿ.
ಮಮ್ಮಿ ಮಮ್ಮಿ, ಇವತ್ತು 24 ಅವರ್ಸ್ ಚಾಲೆಂಜ್ ಮಾಡ್ತಾ ಇದ್ದೀರಿ ನೋಡಿ. ನಮ್ಮ
ತ್ರಿಷಾ ಬಂದಿದ್ದಾಳೆ ಇವತ್ತು.
ಈ ಕಡೆ ಹಾಕಿದ್ರು.
ಹೋಗ್ಬೇಕು ಹೋಗ್ಬೇಕು ಅಂದಿಲ್ಲ ಹಸ್ಬೆಂಡ್, ಇರು ಇರು ಅಂತ
ನಾನು ಡಿಫ್ರೆಂಟ್ ಆಗಿರೋಣ ಸ್ವಲ್ಪ.
ಲೂಸ್ ಥರ ಆಡ್ತಾನೆ.
ಇದು ಮುಗಿಸ್ಲಿ ಫಸ್ಟ್.
ಇವತ್ತು ಒಂದು 24 ಅವರ್ಸ್ ಚಾಲೆಂಜ್ ವಿಡಿಯೋ ಮಾಡೋಣ ಅಂತ ಹೇಳ್ತಾ ಇದ್ದಾರೆ, ನೋಡೋಣ ಹೇಗಾಗುತ್ತೆ ಅಂತ. ಅದು ಸಪ್ರೇಟ್ ವಿಡಿಯೋ ಬರುತ್ತೆ. ಸೊ ಬನ್ನಿ ಇವತ್ತಿನ ಡೇ ಹೇಗಾಗುತ್ತೆ. ಬೆಳಗ್ಗೆ ಹೇಳಿದೆ ಹಾಗೆ ಮುಗೀತು, ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಹೇಗಾಗುತ್ತೆ ವ್ಲಾಗ್ ನೋಡೋಣ. ತ್ರಿಷಾ ಬಟ್ಟೆ ಎಲ್ಲ ಎತ್ಕೊಂಡ್ಬಂದಿದ್ದಾಳೆ, ಮೇಲೆ ಹೋಗಿ ಬಟ್ಟೆ ಮಿಷನ್ಗೆ ಹಾಕಿಲ್ಲ, ಸ್ವಲ್ಪ ಒಣಗಾಕ್ಬೇಕು.
ಓ, ನಮ್ಮ ಅಮ್ಮನ ಕೈಯಲ್ಲಿ ಮಾಡಿಸ್ಬೋದಾಗಿತ್ತಲ್ಲಪ್ಪ.
ಸೊ ಪೂಜೆ ಎಲ್ಲ ಆಯ್ತು ಇವಾಗ ತಾನೇ. ಏನ ಬಟ್ಟೆ ಎತ್ಕೊಂಬರ ದಿನ ಮಾಡ್ತೀನಿ ನಾನು ಅದನ್ನು. ಈಗ ತಾನೇ ಜಸ್ಟ್ ಪೂಜೆ ಎಲ್ಲ ಮುಗಿಸಿದ್ದೀನಿ. ಸೊ ಬನ್ನಿ ಹೇಗಾಗುತ್ತೆ. ಟೈಮ್ ಬಂದು 6 ಗಂಟೆ ಆಯಿತು. ಕಾಫಿ ಟೀ ಏನಾದರೂ ಮಾಡೋಣ. ಈಗ ಚಾಲೆಂಜ್ ಎಲ್ಲ ಆಲ್ಮೋಸ್ಟ್ ಸ್ವಲ್ಪ ಮುಗಿತಾ ಬಂತು. ಸೊ ಈಗ ಅಡುಗೆ ಮಾಡೋಕೆ ಬಂದಿದ್ದೀನಿ. ಇಲ್ಲಿ ನೋಡ್ಬೋದು ಸೋಯಾ ಚಂಕ್ಸ್ ಕರಿ ಮತ್ತು ಪೂರಿ ಮಾಡೋಣ ಅಂತ ಅಂದ್ಬಿಟ್ಟು ಕಲಸಿಟ್ಟಿದ್ದೀನಿ. ಈಗ ಪೂರಿ ಮಾಡಬೇಕು. ನಮ್ಮ ತ್ರಿಷಾ ಅಲ್ಲಿ ಏನೋ ನೋಟ್ಸ್ ಬರಿಬೇಕಂತ ಬರೀತಾ ಇದ್ದಾಳೆ. ಸೊ ನನ್ನ ಮಗ ಟಿವಿ ನೋಡ್ತಾ ಇದ್ದಾನೆ, ಹಸ್ಬೆಂಡ್ ನಂಗೆ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ಸೊ ಹೀಗೆ ಸೋಯಾ ಚಂಕ್ಸ್ ಕರಿ ಮಾಡಿದ್ದೀನಿ. ತುಂಬ ದಿನ ಆಗ್ಬಿಟ್ಟಿದೆ. ಆ್ಯಕ್ಚುಲಿ ಸೋಯಾ ಚಂಕ್ಸ್ ಬಿರಿಯಾನಿ ತುಂಬ ಮಾಡ್ತೀವಿ. ನನ್ನ ಮಗನ ಮಾಡಿದ ಮೇಕಪ್ ಇನ್ನೂ ಮುಖ ತೊಳೆದಿಲ್ಲ, ಲಿಪ್ಸ್ಟಿಕ್ ಎಲ್ಲ ಒರೆಸಿದೆ, ವಾಶ್ ಮಾಡಬೇಕು, ಟೈಮ್ ಆಗಿಬಿಟ್ಟಿದ್ದು. ಸೊ ಅದಕ್ಕೆ ಕರಿ ಮಾಡೋಣ ಅಂತ ಮಾಡ್ತಾ ಇದ್ದೀವಿ.
Next challenge.
ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಆಗಿದೆ. ನಿನ್ನೆದೇ ವ್ಲಾಗ್ ಕಂಟಿನ್ಯೂ ಆಗ್ತಿದೆ. ಬೆಳಗ್ಗೆ ಹನಿ ರೈಸ್ ಮಾಡಿದ್ದೀನಿ. ತ್ರಿಷಾ ಅವರಮ್ಮ ಫೋನ್ ಮೇಲೆ ಫೋನ್ ಮಾಡ್ತಿದ್ದಾರೆ, ಬಾ ಬಾ ಅಂತ. ಅತ್ತೆ ಬಂದಿದ್ದಾರೆ, ಅತ್ತೆ ಊರಿಗೆ ಹೋಗ್ಬೇಕಂತೆ, ಬಾ ಬಾ ಅಂತ.
ನಿಮ್ಗೊಂದು ಚಾಲೆಂಜ್, ತ್ರಿಷಾಕ್ ಇವಾಗ ತಾನೇ ಹೋಗ್ಬಿಟ್ಟು ಕರ್ಕೊಂಡು ಹೋಗ್ಬೇಕು.
ಅಯ್ಯ, ಇದು vlog.
Not 24 hours challenge.
ಈಗ ಸ್ಕೂಲ್ ಹತ್ರ ಹೋಗ್ತಾ ಇದೀವಿ. ಮಾಡೆಲ್ ಏನು ಮಾಡಿದ್ವಲ್ಲ ಅದನ್ನು ವಾಪಸ್ ಕೊಡ್ತಾರಂತೆ. ಪೇರೆಂಟ್ಸ್ ಯಾರಾದರೂ ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬರಬೇಕು. ಎಲ್ಲಿಟ್ಟಿದ್ಯಾ ನೋಡು ನೋಡು, ಇಲ್ಲಿ ಬಿಚ್ಚಿದ್ಯಾ? ಸೊ ಹೋಗಿ ಕಲೆಕ್ಟ್ ಮಾಡ್ಕೊ ಬರಬೇಕು. ಹೋಗೋಣ. ಅದು ತುಂಬ ತೂಕ ಇದೆ, ಹೆಂಗೆ ಎತ್ಕೊಂಬರೋದೋ ಗೊತ್ತಿಲ್ಲ. ನೋಡೋಣ, ಟ್ರೈ ಮಾಡೋಣ. ಥರ್ಡ್ ಫ್ಲೋರಲ್ಲಿದೆ, ಅಲ್ಲಿಂದ ಕೆಳಗಿಳಿಬೇಕು, ಮತ್ತೆ ಅಲ್ಲಿಂದ ಮೇಲೆ ಕತ್ತಬೇಕು.
ಹಿಂಗೆ ಬನ್ನಿ ಅಷ್ಟೇ.
ಎಲ್ಲ ಪೇರೆಂಟ್ಸ್ ಒಬ್ಬೊಬ್ಬರೇ ಒಬ್ಬೊಬ್ಬರೇ ತೊಗೊಂಡು ಹೋಗ್ತಾ ಇದ್ದಾರೆ. ಈಗ ಹೊರಡ್ತಾ ಇದೀವಿ. ತ್ರಿಷಾ, ನೆಕ್ಸ್ಟ್ ಯಾವಾಗ ಬರ್ತೀಯಾ?
ಇದೇ ನಮ್ಮ ಫೇಸ್ ಡ್ರಾ ಮಾಡೋದು.
ಇನ್ನೆಷ್ಟು ವರ್ಷ ಬೇಕು? ಏನೋ
ಬಂದಿಲ್ಲ ಅಂದ ಅದೇ ಫೇಸ್ ಡ್ರಾ ಮಾಡೋದು.
ಸರಿಯಪ್ಪ, ಆಯ್ತು. ಈಗ ಊರಿಗೆ ಹೊರಡ್ತಾ ಇದೀವಿ, ಬನ್ನಿ ಹೋಗೋಣ. ಹೇಗೆಲ್ಲ ಆಗುತ್ತೆ ಊರಲ್ಲಿ ನೋಡೋಣ. ಎಲ್ಲ ಪೇರೆಂಟ್ಸ್ ಬಂದು ತಗೊಂಡು ಹೋಗ್ತಾ ಇದಾರೆ ಮಾಡಲ್ಸ್. ನಮ್ದಂತೂ ಹೆವಿ ತೂಕಪ್ಪ.
ಅಲ್ಲಿಂದ ನಾನು, ತ್ರಿಷಾ ಮತ್ತು ಮಗ ಮೂರು ಜನ ಊರಿಗೆ ಹೋದ್ವಿ. ಆ್ಯಕ್ಚುಲಿ ಚಾಲೆಂಜ್ ವಿಡಿಯೋ ಮಾಡಿದ್ವಿ ಪೂರ್ತಿಯಾಗಿ ಫ್ರೈಡೆ. ನೆಕ್ಸ್ಟ್ ಹಾಕ್ತೀನಿ ನಿಮಗೆ, ಅದನ್ನು ಕೂಡ ತೋರಿಸ್ತೀನಿ. ಚೆನ್ನಾಗಿತ್ತು ಒಂಥರ ಫನ್ನಿಯಾಗೆ. ಸೊ ಊರಿಗೆ ಬಂದಳ ಇಲ್ಲಿ ನಮ್ಮ ಚಿಕ್ಕ ಮಾವರು ಮನೆ ಕಟ್ತಾಯಿದ್ರು. ಸೊ ಅಲ್ಲೆಲ್ಲ ಒಂದು ಸ್ವಲ್ಪ ಚಾಲೆಂಜ್ ಕೊಟ್ಟರು, ಅದಕ್ಕೆ ಎಲ್ಲ ವಿಡಿಯೋ ಮಾಡ್ತಾ ಇರೋ ತ್ರಿಷಾ. ಸಂಜೆ ಮನೆಗೆ ವಾಪಸ್ ಬಂದ್ವಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಡೇ ಮಂಡೇ ಮತ್ತು ಮಾರ್ನಿಂಗು ಮಗನಿಗೆ ಕ್ರಿಕೆಟ್ ಕ್ಲಾಸ್ ಇದ್ದು ಸಂಡೇ ಬೆಳಗ್ಗೆನೇ ಇರುತ್ತೆ. ಸೊ ಅದಕ್ಕೋಸ್ಕರ ಅಂತಂದು ಬಂದ್ವಿ. ಈಗಾಯಿತು ಇವತ್ತಿನ ಡೇ. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್. ಇನ್ನು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ನೋಡಿದ್ದಕ್ಕೆ thanks. Bye bye.